Hello friends, welcome to my YouTube channel. ನಾನಿವತ್ತು ನಿಮಗೆ ಒಂದು ಸಿಹಿಯಾದ badusha ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅಫ್ಕೋರ್ಸ್ ಸಿಹಿನೇ ಇರುತ್ತೆ badusha. ಮುಂಚೆ ಎಲ್ಲ ಮದುವೆ ಮನೆಗಳಲ್ಲಿ ಅಥವಾ ಯಾವುದೇ ಫಂಕ್ಷನ್ಸಲ್ಲಿ badusha ಅಂತೂ ಕಂಪಲ್ಸರಿ ಮಾಡೇ ಮಾಡ್ತಿದ್ರು. ಬಟ್ ಇವಾಗ ಅಷ್ಟೊಂದು ಯಾವ ಕಡೆನೂ ಮಾಡೋದಿಲ್ಲ ಫಂಕ್ಷನ್ಸಲ್ಲಿ. ಇವಾಗ ಬೇರೆ ಬೇರೆ ವೆರೈಟಿ ಸ್ವೀಟ್ಸ್ ಇದೆ. ಬಟ್ ಎಷ್ಟೇ ಸ್ವೀಟ್ಸ್ ಇದ್ದರೂ badusha ಅಂತಂದರೆ ಒಂದು ಸ್ಪೆಷಲ್ ಲವ್ ಇದೆ. ಸೊ ನಾವೀಗ ಇದಕ್ಕೆ ಫಸ್ಟು 1 ಕಪ್ ಮೈದಾನ ತಗೊಳ್ತಾ ಇದ್ದೀವಿ. ನೀವು ಬಾದುಷಾನ ಬೇಕಿದ್ರೆ ಫುಲ್ ಮೈದಾ ಹಿಟ್ಟಲ್ಲೇ ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ಒಂದು 1/4 ಕಪ್ ಆಗುವಷ್ಟು ಚಿರೋಟಿ ರವೆನ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಬಟ್ ಫುಲ್ ಮೈದಾ ಅಂತಂದರೆ ರಬ್ಬರ್ ಥರ ಆಗಿಬಿಡುತ್ತೆ ಅಂತೇಳಿ ನಾನಿಲ್ಲಿ ಚಿರೋಟಿ ರವೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ತುಂಬಾ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗೋದಿಲ್ಲ, ತುಂಬ ಸಿಂಪಲ್ಲು ಮತ್ತು ಟೈಮ್ ಕೂಡ ಜಾಸ್ತಿ ಹಿಡಿಯೋದಿಲ್ಲ. ನಿಮಗೆ ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದರು ಅಂತ ಹೇಳಿ ಏನಾದರೂ ಸ್ವೀಟ್ ಮಾಡ್ಬೇಕು ಅಂದ್ಕೊಂಡ್ರೆ ಅಥವಾ ಯಾವುದಾದ್ರು ಫೆಸ್ಟಿವಲ್ಗೆ ಮಾಡ್ಬೇಕು ಅಂದ್ಕೊಂಡ್ರು ತುಂಬಾ ಈಸಿ, ಒಬ್ಬರೇ ಮಾಡ್ಬೋದು. ಮತ್ತು ನಾನಿಲ್ಲಿ 1 ಕಪ್ ಆಯಿಲ್ನ ತಗೊಳ್ತಾ ಇದ್ದೀನಿ. ಇದಕ್ಕೆ ಡಾಲ್ಡಾ ಕೂಡ ಯೂಸ್ ಮಾಡ್ತಾರೆ, ಬಟ್ ಇಲ್ಲಿ ನಾನು ಡಾಲ್ಡಾನ ಯೂಸ್ ಮಾಡಿಲ್ಲ, ಅದು ತುಂಬಾ ಅನ್ಹೆಲ್ದಿ ಅಂತ ಹೇಳಿಬಿಟ್ಟು. ಡಾಲ್ಡಾ ಬದಲು ತುಪ್ಪ ಕೂಡ ಯೂಸ್ ಮಾಡ್ಕೊಳ್ಬೋದು ನೀವು. ಹಾಗೆ ಈಗ ನಾನು ಆ ಎಣ್ಣೆನ ಬಿಸಿ ಮಾಡಿಕೊಂಡು ಮೈದಾ ಹಿಟ್ಟು ಮತ್ತು ರವೆ ಏನು ತೊಗೊಂಡಿದ್ದೀವಿ ಅದರ ಮಧ್ಯೆ ಒಂದು ಸ್ವಲ್ಪ ಜಾಗ ಮಾಡಿ ಬಿಸಿ ಮಾಡ್ಕೊಂಡಿರೋ ಅಂಥ ಎಣ್ಣೆನ ಅದಕ್ಕೆ ಹಾಕ್ಕೊಳ್ಬೇಕು. ತುಂಬ ಬಿಸಿ ಮಾಡ್ಕೊಳ್ಳೋಕ್ಕೇನು ಹೋಗಬೇಡಿ, ಸ್ವಲ್ಪ ಬೆಚ್ಚಗೆ ನಿಮಗೆ ಕೈನ ಅಡ್ಡ ಇಟ್ಟರೆ ಗೊತ್ತಾಗುತ್ತೆ ಎಣ್ಣೆ ಹತ್ರ. ಸ್ವಲ್ಪ ಬಿಸಿ ಆದ ತಕ್ಷಣ ಈ ಮೈದಾ ಹಿಟ್ಟು ಜೊತೆ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ನೀರನ್ನ ಕೂಡ ಹಾಕ್ಕೊಂಡು ಕಲಿಸ್ಕೊಳ್ಬೇಕು, ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಹಾಗೆ ಇದನ್ನು ಚೆನ್ನಾಗಿ ನಾದಬೇಕು. ಎಷ್ಟು ನಾದ್ತಿರೋ ಹಿಟ್ಟನ್ನು ಅಷ್ಟು ಚೆನ್ನಾಗಿ ಬರುತ್ತೆ badusha. ಹಾಗೆ ಒಂದು 2 ಮಿನಿಟ್ಸ್ ಅದನ್ನ ಬಿಟ್ಟರೆ ಸಾಕು. ನಾವೀಗ ಇಲ್ಲಿ ಕ್ಷೀರ ಮಾಡ್ಕೊಳ್ಳೋಣ, ಅಂದರೆ ಪಾಕ ಮಾಡ್ಕೋಬೇಕು, ಸಕ್ಕರೆ ಪಾಕನ. ಸೊ ನಾನಿಲ್ಲಿ ಅದೇ ಕಪ್ಪಲ್ಲಿ 1 ಕಪ್ ಸಕ್ಕರೆನ ತೊಗೊಂಡಿದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಳ್ಬೇಕಾದ್ರೆ ತುಂಬಾ ನೀರನ್ನು ಹಾಕ್ಕೊಳ್ಬೇಡಿ. ಇದು ಎಷ್ಟು ಹೀರ್ಕೊಳ್ಳುತ್ತೆ ಸಕ್ಕರೆ ಅಷ್ಟು ಮಾತ್ರ ನೀರನ್ನು ಹಾಕ್ಕೊಳ್ಬೇಕು. ಇದಕ್ಕೆ ಜಾಸ್ತಿ ನೀರು ಹಾಕ್ಕೊಂಡು ಪಾಕ ಮಾಡಬೇಡಿ. ಈ ರೀತಿ ನೀರನ್ನು ಎಷ್ಟು ಅಳತೆ ಬೇಕು ಅಷ್ಟನ್ನು ಹಾಕ್ಕೊಂಡಾಗ ಕ್ಷೀರ ಚೆನ್ನಾಗಿ ಬರುತ್ತೆ ಮತ್ತು ಬೇಗನೆ ಪಾಕ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ನಾನು ಇಷ್ಟು ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಕೈ ಆಡ್ತಾ ಇದ್ದೀನಿ. ಇದಕ್ಕೂ ಏನು ಜಾಸ್ತಿ ಟೈಮ್ ಬೇಕಾಗಿಲ್ಲ, 1 or 2 minutes ಅಷ್ಟೇ ಸಾಕು. ಹಾಗೆ ನಾವು ಇದಕ್ಕೆ ಒಂದು 2 ಏಲಕ್ಕಿಯನ್ನು ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಳ್ಬೋದು, ಯಾಕಂದರೆ ಅದರ ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ. ತಿನ್ನಬೇಕಾದ್ರೆ ಅದು ಮಧ್ಯೆ ಮಧ್ಯೆ ಸಿಕ್ಕಿದಾಗ ಟೇಸ್ಟು ಚೆನ್ನಾಗಿ ಅನಿಸುತ್ತೆ. ನೋಡಿ, ಇವಾಗ ಪಾಕ ರೆಡಿ ಇದೆ. ಒಂದೆಳೆ ಪಾಕ ಅಂತ ಹೇಳ್ತೀವಿ ಇದಕ್ಕೆ.
ನಿಮಗೆ ಇದನ್ನು ಚೆಕ್ ಮಾಡೋದು ಗೊತ್ತಾಗಿಲ್ಲ ಅಂದರೆ ಒಂದು 2 ಮಿನಿಟ್ಸ್ ಅಷ್ಟೇ ಕರಗಿಸಿ ಆಫ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಒಂದು 2 ಡ್ರಾಪ್ ನಿಂಬೆ ಹಣ್ಣನ್ನು ಹಿಂಡ್ಕೊಳ್ಳಿ. ಆವಾಗ ಒಂದು ಒಳ್ಳೆ ಶೈನಿಂಗ್ ಬರುತ್ತೆ ಮತ್ತು ಪಾಕ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ badusha ಜೊತೆ. ಇವಾಗ ನಾವು ಕಲಸಿಟ್ಕೊಂಡಿರೋಂಥ ಮೈದಾ ಹಿಟ್ಟನ್ನ ಚಿಕ್ಕ ಚಿಕ್ಕ ಉಂಡೆಗಳ ಥರ ಮಾಡಿ ಸ್ವಲ್ಪ ಇದನ್ನು ಫ್ಲ್ಯಾಟಾಗಿ ಒತ್ಕೊಳ್ಬೇಕು. ಮತ್ತು ಈ ರೀತಿ ನೀವು ಡಿಸೈನಲ್ಲಿ ಮಾಡ್ಕೊಳ್ಬೇಕಾಗುತ್ತೆ ಬಾದುಷಾನ. ನಿಮಗೆ ಗೊತ್ತಾಗಿಲ್ಲ ಡಿಸೈನ್ ಅಂತಂದರೆ ಈ ರೀತಿ ಪ್ಲೇನಾಗಿ ಕೂಡ ಮಾಡ್ಕೊಳ್ಬೋದು. ಆ ರೀತಿ ಡಿಸೈನ್ ಮಾಡೋದಕ್ಕೆ ಗೊತ್ತಾಗಿಲ್ಲ ಅಂತ ಅಂದರೆ ಮಾತ್ರ ಈ ರೀತಿ ಮಾಡಿಕೊಂಡ್ರೂ ನಡೆಯುತ್ತೆ. ಡಿಸೈನ್ ಏನು ಇಂಪಾರ್ಟೆಂಟ್ ಅಲ್ಲ ಇದರಲ್ಲಿ. ಈ ರೀತಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಇವಾಗ ಎಲ್ಲ ಬಾದುಷಾಗೆ ಡಿಸೈನ್ಸು. ಚೆನ್ನಾಗಿ ಅನಿಸುತ್ತೆ ಲುಕ್ ಅಂತ ಹೇಳ್ಬಿಟ್ಟು ಮಾಡೋದು ಅಷ್ಟೇ ಇದನ್ನು. ಈಗ ನಾವು ಕಾದಿರೋ ಎಣ್ಣೆಯಲ್ಲಿ ಇದನ್ನು ಹಾಕ್ತಾ ಹೋಗಿ ನಿಧಾನಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟನ್ನೇ ಹಾಕಿ, ಮತ್ತು ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಬೇಕು. ಇದು ಮುಳುಗೋ ಅಷ್ಟು ಎಣ್ಣೆನ ಹಾಕ್ಕೊಳ್ಬೇಕು, ಆವಾಗ ಚೆನ್ನಾಗಿ ಬೇಯುತ್ತೆ. ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಬೇಯಿಸಿ, ಯಾಕಂದರೆ ನಿಮಗೆ ಒಳಗಡೆ ಚೆನ್ನಾಗಿ ಬೇಯಬೇಕು badusha ಅಂತ ಹೇಳಿದ್ರೆ ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಬೇಯಿಸ್ಕೊಳ್ಬೇಕು. ತುಂಬ ಹೈ ಫ್ಲೇಮಲ್ಲಿ ಬೇಯಿಸಿದ್ರೆ ನಿಮಗೆ ಒಳಗಡೆ ಮೆತ್ತ ಮೆತ್ತ ಆಗಿಬಿಡುತ್ತೆ. ನೋಡಿ ಈಗ ಇದು ರೆಡಿಯಾಗಿದೆ. ಈ ರೀತಿ ಕಲರ್ ಬಂದರೆ ನಿಮಗೆ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಗೋಲ್ಡನ್ ಬ್ರೌನ್ ಥರ ಬರುತ್ತೆ. ತುಂಬ ಬೇಯಿಸೋಕೆ ಹೋಗಬೇಡಿ ಇದನ್ನು. ಇವಾಗ ನಾನು ಇದನ್ನೆಲ್ಲ ಸಕ್ಕರೆ ಪಾಕದಲ್ಲಿ ಒಂದೊಂದಾಗಿ ಹಾಕ್ತಾಯಿದ್ದೀನಿ. ನಿಮಗೆ ತುಂಬ ಸಕ್ಕರೆ ಪಾಕ ಹಾಕ್ಕೊಳ್ಳೋದೇನು ಬೇಕಾಗಿಲ್ಲ, ತುಂಬ ಹೊತ್ತು ಇಡೋದು ಬೇಕಾಗಿಲ್ಲ. ಒಂದು 10 ಮಿನಿಟ್ಸ್ ಇಟ್ಟರೆ ಸಾಕು. ತುಂಬ ಹೊತ್ತಿಟ್ಟರೆ ತುಂಬ ಸ್ವೀಟ್ ಅಂತ ಅನಿಸುತ್ತೆ, ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಸ್ವಲ್ಪ ಮೈಲ್ಡಾಗಿ ಸ್ವೀಟ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಇದು ರೆಡಿ ಇದೆ. ನೋಡ್ತಾ ಇದ್ದರೆ ತಿನ್ನಬೇಕು ಅಂತ ಅನಿಸ್ತಾ ಇದೆ. ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.